ಹೌದು, ಪಂಚದಾರಿ ಫಲದಾರಿ ಇದ್ದಾರಿಗೆ ಅವ್ರ ಜರ್ನಿ ಆಗಿತ್ತು ಕೇಳೋಣ.
ಎಲ್ಲರೂ ಉಂಟು.
ಅವರಿಂದ ಬಂದ್ರೆ
ಸರ್, ಯಾವಂದ ಬಂದಿದ್ದೀರ ನೀವು?
ನಾವು ವಿಜಯಪುರ ಜಿಲ್ಲೆ ಕಾಖಂಡಕಿ ಗ್ರಾಮ ಅಂತ ಅಲ್ಲಿಂದ ಬಂದೀವಿ.
ಹಾಂ ಹಾಂ, ಹೌದಾ? ನಿಮ್ಮ ಊರ ಸೈಡ್ ಮಳೆ ಇದೆಯಾ?
ಏ ಇಲ್ಲಪ್ಪ, ಅಲ್ಲಿ ಒಂದು 4 ದಿನದಿಂದ ಮಳೆ ಆಗಿತ್ತು.
ಹೌದಾ?
ಈ ಸದ್ಯಕ್ಕೆ ಮಾತ್ರ ಏನು ಮಳೆ ಇತ್ತು ಏನಿಲ್ಲ.
ಅಲ್ಲ, ನೀವು ಬರ್ಬೇಕಾದ್ರೆ ಹಾದಿಯಲ್ಲಿ ಏನಾದರೂ ಮಳೆ ಉಂಟು, ಏನಾದ್ರು ನಿಮ್ಗೆ ತೊಂದರೆ ಆಯ್ತಾ?
ಇಲ್ಲ, ಆ ಥರ ಏನಿಲ್ಲ. ಮಳೆ ನಮಗೇನು ಬರೋತ್ನಾಗ ಏನು ಮಳೆ ಹತ್ತಿಲ್ಲ.
ಹ್ಞೂ.
ಆದ್ರೆ ಭಾರಿ ಜರ್ನಿ ಹ್ಯಾಪಿ ಆಗೈತಿ.
ಅದು ಎಲ್ಲರೂ ಒಂದೇ ಊರಿನವ್ರಾ?
ಹೌದು,
ಏನು ನಿಮ್ದು ಏನೋ ಪಾದಯಾತ್ರೆ ಕಮಿಟಿ ಇದೆಯಾ? ಯುಗಾದಿ ಒಳಗಾದ್ರೆ ಏನಾದರೂ ಬರ್ತೀರಾ ನೀವು?
ಹಾಂ ಹೌದು, ಅದು ಪಾದಯಾತ್ರೆ ಕಮಿಟಿನೂ ಸಹ ನಮ್ದು ಐತಿ.
ಓ, ಹಾಗಾದ್ರೆ ನೀವು ಏನೋ ಮಲ್ಲಯ್ಯನ ಮೇಲೆ ಭಕ್ತಿ ಭಾಳ ಇದೆ ಅಂತ ಅರ್ಥ.
ಇಲ್ಲ, ನಮ್ಮ ಊರಲ್ಲಿರುವ ಭಕ್ತರು ಎಲ್ಲರೂ ಒಟ್ಟಾಗಿ ಸೇರಿ ಒಂದೇನೋ ಪಾದಯಾತ್ರೆ ಮಾಡ್ಕೊಂಡು ಬಂದೆವು.
ಹಾಂ,
ಇಲ್ಲಿವರೆಗೆ 22 ವರ್ಷ ಆಯ್ತು.
22 ವರ್ಷ.
ಮಲ್ಲಿಕಾರ್ಜುನ ದಯದಿಂದ ಭಾರಿ ಚೆನ್ನಾಗಿ ನಡೀತದೆ ಪಾದಯಾತ್ರೆ.
ದಾರಿಯಲ್ಲಿ ಬರ್ಬೇಕಾದ್ರೆ ಏನೋ ಅಡಚಣೆಗಳಾಗಿದಾವ ನಿಮಗೆ?
ನಡ್ಕೋತ ಬರುವಾಗ ಏನು ಬೈಕ್ ಮ್ಯಾಗ ಬೈಕ್ ಬರುವಾಗ ಆತ್ಮ್ಯಾಗ ಎಲ್ಲರೂ ಒಂದು ಲೆವೆಲ್ ಆಗಿ ಮಿನಿಮಮ್ ಆಗಿ ಸೇಮ್ ಆಗಿ ಬಂದೆವು, ಏನು ತೊಂದರೆ ಇಲ್ಲ.
ಬೈಕ್ ಮೇಲೆ ಬರ್ಬೇಕಾದ್ರೆ ಇವಾಗ? ಅಂದ್ರೆ ಈ ಕಮಿಟಿಯವ್ರು ಏನಾದ್ರು ಬೈಕ್ ಒಂದ್ ಹಿಂದ್ಗಡೆ ಒಂದ್ ಮುಂದ್ಗಡೆ ಅಂತ ಈ ತರ ಏನಾದ್ರು ಮಾಡಿದಿರ ನೀವು?
ಏ ಐತಲ್ಲ, ಅದು ಕೂಡ ಒಂದು ಜವಾಬ್ದಾರಿ ಐತಿ.
ಜವಾಬ್ದಾರಿ. ಹಾ, ಅದ್ ಬೇಕಲ್ವಾ?
ಹಾಂ, ಜವಾಬ್ದಾರಿ ಐತಿ. ಬಟ್ ಆದ್ರೆ ಹಂಗೆಲ್ಲ ಹುಡುಗರು ಅಂತಂದ್ರೆ ಒಬ್ರು ಸಣ್ಣವರು ದೊಡ್ಡವರು ಅಂತ ಇರ್ತಾರಲ್ಲ, ಏನೋ ಒಂದು ಜವಾಬ್ದಾರಿ ತೊಗೊಂಡು ಒಂದಿಬ್ರು ಮುಂದೆ ಒಂದಿಬ್ರು ಹಿಂದೆ ಆ ಥರ ಬಂದ ತಕ್ಷಣ ಯಾರಿಗೂ ಏನೂ ಆಗ್ಲಾರಂತ ಭಾವನೆಯಿಂದ ಒಳ್ಳೆ ಮನಸ್ಸಿಂದ ಬರಬೇಕು.
ನಿಮ್ಮ ಊರಿಂದ ಎಷ್ಟು ಕಿಲೋಮೀಟರ್ ಆಗತ್ತೆ ಇದು ಶ್ರೀಶೈಲ?
ಎಲ್ಲ 100 cc bike
ನೋಡು, ಅದು ಬರ್ಬೇಕಾದ್ರೆ ನಾವು ರೂಟ್ ಹಿಡಿದು ಬರ್ಬೇಕಾದ್ರೆ ಅದು ಮಿನಿಮಮ್ ಒಂದು
ಬರ್ರಿ ಅಣ್ಣ.
ಒಂದೇ
520ರ ತನಕ ಆಗ್ಬೋದು. 520. ನಾವು ಆದ್ರೆ ಆ ರೂಟಿಂದ ಬರಲ್ಲ, ನಾವು ಬರೋ ಹೊತ್ನಾಗಿಂದ ನಡ್ಕೋತ ಬರ್ತೇವಲ್ಲ, ನಡ್ಕೋತ ಬರೋದ್ರಿಂದ ಕೆಲವೊಂದು ದಾರಿಗಳನ್ನು ನಾವು ಕಾಲ್ದಾರಿ ಮುಖಾಂತರ ಆಗಿ ಬರ್ತೇವೆ.
ಒಂದಿನಲ್ಲಿ ಬಂದಿರಿ?
ಹಾಂ, ಒಂದು ದಿನದಲ್ಲಿ ಬಂದೇವು ನಾವು.
ಬೆಳಗ್ಗೆ ಎಷ್ಟು ಗಂಟೆಗೆ ಬಿಟ್ಟು
ಬೆಳಿಗ್ಗೆ ನಾವು ಮುಂಜಾನೆ 7 ಗಂಟೆ ಸುಮಾರು ಬಿಟ್ಟಿದ್ದೇವೆ. ಇಲ್ಲಿ ರೀಚ್ ಆಗಿದ್ದು 8:30 9 ಗಂಟೆ ಆಗಿತ್ತು.
ಇಲ್ಲಿ ರೀಚ್ ಆಗಿದ್ದು?
ಅಂದ್ರೆ ಒಂದ್ 16 ಗಂಟೆ ಕಾಲ ನಿಮ್ ಪ್ರಯಾಣ ಆಗೈತೆ ಅಂತ ಅರ್ಥ.
ಹಾಂ, 16 ಗಂಟೆ ಜರ್ನಿ ಆಗಿತ್ತು.
16 ಗಂಟೆ ನಿಮ್ ಜರ್ನಿ. ಬರ್ಬೇಕಾದ್ರೆ ಘಾಟ್ನಲ್ಲಿ ಏನಾದ್ರು ತೊಂದ್ರೆ, ಪ್ರಾಣಿಗಳು ಯಾವ್ದಾದ್ರು ಕಾಣಿಸಿದ್ವಾ ನಿಮ್ಗೆ?
ಇಲ್ಲ, ಆ ಥರ ಏನಿಲ್ಲ. ನಾವು ಬರ್ಬೇಕಾದ್ರೆ ಕ್ಲೈಮೇಟು ಚೆನ್ನಾಗಿತ್ತು. ಬಟ್ ಆದ್ರೆ ಐತಿ ಅಲ್ಲಿ ಅಲ್ಲಿಗೆ ವಾತಾವರಣ ಸರಿ ಇತ್ತು.
ಅಲ್ಲಲ್ಲ, ಪ್ರಾಣಿಗಳು ಏನಾದ್ರು ನಿಮ್ಗೆ ಗೋಚರಿಸಿದ್ವಾ?
ಇಲ್ಲ, ಆ ಥರ ಏನಿಲ್ಲ. ಮಳೆ ಬಳಿ ಅಂತ ಆ ಥರ ಏನಿಲ್ಲ.
ಈ ಘಾಟ್ನಲ್ಲಿ 9 ಗಂಟೆ ಲಾಸ್ಟ್ ಟೈಮ್ ಬಿಡೋದು.
ಇಲ್ಲಿ ಸಾಯಂಕಾಲ 8:30 ಗಂಟೆಗೆ ಲಾಸ್ಟ್ ಇಲ್ಲಿ ಗೇಟಿಗೆ ಬರಬೇಕು.
ದೇವನಾಳ್ ಗೇಟ್ನಿಂದ ಲಾಸ್ಟ್ ಎಷ್ಟು ಗಂಟೆಗೆ ಬಿಡ್ತಾರೆ ನಿಮ್ಗೆ ಈ ಕಡೆ?
8:30, 8:30 ಹೇಳ್ತಾರೆ.
ಇಲ್ಲ, 9 ಗಂಟೆ ಹೇಳ್ತಾರಲ್ಲ.
ಬಟ್ ಆದ್ರೆ ಈ 9 ಗಂಟೆ ನಂತರ ಬಂದು 8:30ಗೆ ನಾವು ಶಿಫ್ಟಿಗೆ ಬರ್ಬೇಕು.
ನಾವು ಸೇಫ್ಟಿ ಆಗಿರೋಕೆ 8:30 ಬರ್ಬೇಕು.
8 ಗಂಟೆ 8:30 ಗಂಟೆ ಬರ್ಬೇಕು. 8 ಗಂಟೆ 30 ನಿಮಿಷ ಬರ್ಬೇಕು ನಾವು.
ಓಕೆ ಓಕೆ ಸರ್, ಸೌಜನ್ಯ ಕೇಸ್ಗೆ ನೀವೇನ್ ಮಾತಾಡ್ತೀರಾ
ಇಲ್ಲ ಇಲ್ಲ,
ಅರ್ಥ ಆಗಲಿಲ್ಲ ನನಗೆ.
ಧರ್ಮಸ್ಥಳದಲ್ಲಿ ಆಗಿರೋ ಸೌಜನ್ಯ ಕೇಸ್ಗೆ ನೀವೇನಂತೀರಾ?
ಇಲ್ಲ ಸರ್, ನನಗದು ಅದರ ಬಗ್ಗೆ ನನಗೆ ಮಾಹಿತಿ ಇಲ್ಲ,
ಅದ್ರ ಬಗ್ಗೆ ಏನಿಲ್ಲ.
ತಲೆ ಯಾವ ಮೂಲಕ?
ಅದು ನನಗೇನು ಗೊತ್ತಿಲ್ಲ. ಅದ್ರ ಗೊತ್ತಿಲ್ಲದ ವಿಷಯಗಳನ್ನ ನಾವು ಮಾತಾಡಿ ಮತ್ತೊಬ್ಬರ ಹೆಸರು ನಾವು ಇದು ಮಾಡೋದು, ಕಳಂಕ ತರೋದು ನಮ್ಗೆ ಅಷ್ಟು ಸರಿ ಸಮಂಜಸ ಅಲ್ಲ. ಅದರ ಬಗ್ಗೆ ನಾವು.
Okay sir.